eshwarappa ಅವರಿಗೆ, ಭಾವಿ ಎಂ ಪಿ ಸಾಹೇಬರಿಗೆ, ಭಾವಿ ಎಂ ಪಿ ಸಾಹೇಬರಿಗೆ ಎಲ್ಲ ಕಾಯ್ತಾ ಇದ್ದೀರಿ. ಇವತ್ತು ಕರ್ನಾಟಕ ಕಂಡ shivamogga ಜಿಲ್ಲೆಯ ಹೆಮ್ಮೆಯ ಪುತ್ರ, ಮಲೆನಾಡಿನ ಸರದಾರ, ಹಿಂದೂ ಸಾಮ್ರಾಟ್, ಹಿಂದೂ ಹೃದಯದಲ್ಲಿರ್ತಕ್ಕಂತಹ ಏಕೈಕ ವ್ಯಕ್ತಿ ಅಂದ್ರೆ ಅದು ಸನ್ಮಾನ್ಯ ಹೊಸೂರು, ಸಾಲೂರು, ಹಿಟ್ಲ, ತೊಗರ್ಸಿ, Shiralakoppa ಹಾಗೆ ಎಲ್ಲಾ ಕಡೆಯೂ ಕೂಡ ನಾವು ಕಾರ್ಯಕ್ರಮ ಮಾಡಿದೆ. ಶಿಕಾರಿಪುರ ತಾಲೂಕಿನ ಜನ ಸ್ವಾಭಿಮಾನಿ ಬಂಧುಗಳು, ನೀವೆಲ್ಲರೂ ಇವತ್ತು ನಮ್ಮ ನಿಮ್ಮೆಲ್ಲರ ಹಿಂದುತ್ವಕ್ಕಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವ ಒಬ್ಬ ಹಿಂದೂ
ಕಾರ್ಯಕ್ರಮ ಮಾಡ್ತಾ ಇರೋದು ನನ್ನ ಜೀವನದಲ್ಲಿ ಮೊದಲನೇ ಇದು. ಆದರೂ ತಾವೆಲ್ಲ ನಿಂತು ನನ್ನ ಭಾಷಣವನ್ನು ಕೇಳಿ ಗೆಲ್ಲಿಸ್ತೀವಿ ಅಂತ ನಿಂತಿದ್ದೀರಲ್ಲ, ನಿಮಗೆ ಶಾಸ್ತ್ರ
ನಾಚಕೇಡು. ಯಾರು ಆ ಬದುಕು ಮಾಡ್ಯಾರೋ ನನಗೆ ಗೊತ್ತಿಲ್ಲ, ಆದ್ರೆ ಅವರು ಅರ್ಥ ಮಾಡ್ಕೋಬೇಕು. ನೀವು ಸಭೆ ಮಾಡಿ, ನಿಮಗೆ ಯಾಕೆ ಓಟ್ ಕೊಡ್ಬೇಕು ಅಂತ ಕೇಳಿ. ನಾನು ಸಭೆ ಮಾಡ್ತೀನಿ, ನನಗೆ ಯಾಕೆ ಓಟ್ ಕೊಡ್ಬೇಕು ಅಂತ ನಾನು ಕೇಳ್ತೀನಿ. ಆದ್ರೆ ಸಭೆನೇ ಮಾಡಬೇಡಿ ಅಂತೇಳಿ ವ್ಯವಸ್ಥೆ ಪೂರ್ಣ ಅನುಮತಿ ತಗೊಂಡು ಕ್ಯಾನ್ಸಲ್ ಮಾಡಿಸ್ತೀರಲ್ಲ, ಆ ಭಗವಂತ ಮೆಚ್ತಾನ ನಿಮ್ಗೆ? ಆ ದೇವ್ರ ಮೇಲೆ ನಂಬಿಕೆ ನಿಮ್ಗಿದ್ರೆ ಈ ಚುನಾವಣೆಯಲ್ಲಿ ಈ ಜನರೇ ನನ್ನ ದೇವರು, ಈ ಜನ ನಿಲ್ಲಿಸಿ ನಾನು ಭಾಷಣ ಮಾಡ್ತಾ ಇದ್ದೀನಿ. ನನಗೆ ತುಂಬಾ ನೋವಾಗ್ತಾ ಇದೆ. ಸಂಬಂಧಪಟ್ಟ ಅಧಿಕಾರಿಗಳೆಲ್ಲರೂ ಕೂಡ ಅನುಮತಿ ಕೊಟ್ಟಿದ್ದಾರೆ, ನಾನು ಅಧಿಕಾರಿಗಳಿಗೆ ದೂಷ ಮಾಡ್ತಿಲ್ಲ. ಆದ್ರೆ ಈ ಸಭೆ ಆ ಸಮ ಆ ಮೈದಾನದಲ್ಲಿ ಅನುಮತಿ ತಗೊಂಡಂತ ಸಂದರ್ಭ ಕೂಡ ಇದನ್ನ ಕ್ಯಾನ್ಸಲ್ ಮಾಡುವಂತ ವ್ಯವಸ್ಥೆ ಮಾಡ್ತಾ ಇದ್ದೀರಲ್ಲ, ಇದು ನಿಮಗೆ ದೇವರು ಒಳ್ಳೇದ್ ಮಾಡಲ್ಲ ಅಂತ ಮಾತ್ರ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೇನೆ. ಇರ್ಲಿ ನೋಡಿ ಮಕ್ಕಳು, ನಿಲ್ಲಿಸಿ ನಿಮ್ಮ ಹತ್ರ ಭಾಷಣ ಮಾಡ್ತಾ ಇದ್ದೀನಿ ನಾನು. ಗಂಡು ಮಕ್ಕಳು ನಿಂತಿದ್ದೀರಿ, ಯುವಕರು ನಿಂತಿದ್ದೀರಿ. ಏನ್ ತಪ್ಪು ಮಾಡಿದ್ವಿ ನಾವು? ಯಾಕೆ ಮೈದಾನದಲ್ಲಿ ಅನುಮತಿ ಕೊಟ್ಟಂತ ಮೈದಾನದಲ್ಲಿ ಭಾಷಣ ಮಾಡಕ್ಕೆ ಅವಕಾಶ ಕೊಡ್ತಿಲ್ಲ? ಪ್ರಜಾಪ್ರಭುತ್ವ ವ್ಯವಸ್ಥೆ ನಾನಿದು. ಈ ಕಡೆ ಬರಪ್ಪ, ಈ ಕಡೆ ಬರ. ಆ ಕಡೆ ತಿರ್ಸ್ರಿ ಗಾಡಿನ. ಏ ಹೋಗಪ್ಪ ಪೊಲೀಸ್. ಏ ಅವ್ರ ಕೆಲಸ ಏ ಅಣ್ಣ ಅಲ್ಲೋಗ್ರಿ, ಪೊಲೀಸರು ಅಲ್ಲೋಗ್ರಿ. ಏ ಅಣ್ಣ, ಏ ಅಲ್ಲೋಗ್ರಿ, ಪೊಲೀಸ್ ಅಲ್ಲೋಗ್ರಿ, ಅಲ್ಲಿಂದ ಡೈವರ್ಟ್ ಮಾಡಿ ಅಲ್ಲೋಗ್ರಿ ಅಲ್ಲಿ. ಆರಂಭಕ್ಕೆ ಆರಂಭಕ್ಕೆ ಚುನಾವಣೆ ನಿಲ್ಲಲ್ಲ ನಿಲ್ಲಲ್ಲ ಅಂತ ಗೊಂದಲ ಮಾಡಿದ್ರು. ನಾನು ಹೇಳಿದೆ, ಬ್ರಹ್ಮ ಬಂದ್ರು ನಿಂತೆ ನಿಲ್ತೀನಿ ಅಂತ ನಿಮ್ಮ ಆಶೀರ್ವಾದ ನಿಂತಿದ್ದೇನೆ. ಸಾವಿರಕ್ಕೂ ಕಾರ್ಯಕರ್ತರು ಜಾಸ್ತಿ ಬಂದು ನನಗೆ ಬೆಂಬಲ ಕೊಟ್ಟು ನಾಮಿನೇಷನ್ ಹಾಕಿದ್ರಿ, ನಾನು ನಿಮ್ಮ ಅಭಿನಂದನೆ ಸಲ್ಲಿಸ್ತೇನೆ. ನಾಮಿನೇಷನ್ ಹಾಕಿದ ಮೇಲೂ ಕೂಡ ಮಾನ್ಯ yadiyurappa ರು ಕರ್ನಾಟಕ ರಾಜ್ಯ ಭಾರತೀಯ ಜನತಾ ಪಾರ್ಟಿ ಕೈಯಲ್ಲಿ, ಅಪ್ಪ ಮಕ್ಕಳ ಕೈಯಲ್ಲಿ ಬಿಜೆಪಿ ಇರ್ಬೇಕಾ? ನಾನು ಯಾವ ಕಾರಣಕ್ಕೂ ಕೂಡ ಅಪ್ಪ ಮಕ್ಕಳಿಂದ ಬಿಜೆಪಿನ ಹೊರ ತರ ತನಕ ಕೂಡ ನಮ್ಮ ಹೋರಾಟ ನಿಲ್ಲಲ್ಲ, ಇದರಲ್ಲಿ ಯಾವ ಅನುಮಾನ ಬೇಡ. ನೀವು ಜಾತಿ ರಾಜಕಾರಣ ಮಾಡ್ಬೋದು, ನಾನು ರಾಷ್ಟ್ರವಾದ ರಾಜಕಾರಣ ಮಾಡ್ತೇನೆ, ರಾಷ್ಟ್ರೀಯವಾದ ರಾಜಕಾರಣ. ಸಿ ಟಿ ರವಿ ಟಿಕೆಟ್ ತಪ್ಪಿಸಿದ್ರು, ಚುನಾವಣೆ ಸೋಲ್ತಾನೆ, ಪ್ರಚಾರಕ್ಕೆ ಭಾಷಣ ಮಾಡಕ್ಕೆ ಅವಕಾಶ ಕೊಡಲಂತೆ, ವೇದಿಕೆ ಹಾಕಿ ಕಿತ್ತಾಕಿದ್ದಾರೆ, ಮೈಕ್ ಹಾಕಕ್ಕೆ ಅವಕಾಶ ಇಲ್ಲ. ತುರ್ತು ಪರಿಸ್ಥಿತಿ ಇದೆಯಾ ದೇಶದಲ್ಲಿ? ಬೈಂದೂರಲ್ಲಿ ಬರ್ಬೇಕಾರೆ ಕೊಲ್ಲೂರು ಆ ತಾಯಿ ದೇವಸ್ಥಾನಕ್ಕೆ ಹೋಗ್ಬಂದೆ, ಮೂಕಾಂಬಿಕಾ ದೇವ. ಐದು ವರ್ಷ ಅಲ್ಲ, ಹದಿನೈದು ವರ್ಷ ಎಂ ಪಿ ಆಗಿದ್ರು ರಾಘವೇಂದ್ರ, ಹದಿನೈದು ವರ್ಷ ಎಂ ಪಿ. ಒಬ್ಬ ಎಂ ಪಿ ಒಬ್ಬ ಕಾರ್ಯಕರ್ತರ ಮನೆಗೆ ಹೋಗಿಲ್ಲ. ನೀವ್ ಯಾರ್ದಾರ ಮನೆ ಬಂದಿದ್ರ ಬಂದಿದ್ರ? ಈಗ ಎಲ್ಲಾರ ಮನೆಗೂ ಹೋಗ್ತೀಯ. ನಮ್ಮ ಮನೆ ಬಾ, ನನ್ ಜೊತೆ ಬಾ. ಯುವಕರು ಹೇಳ್ತಾರೆ, ನಿಮ್ ಸಾಕು, ನಿಮ್ ಸವಾಸ, ಹದಿನೈದು ವರ್ಷ ನೀವು ನೋಡಿದೀವಿ, ಏನು ಉತ್ತರ ಕೊಡ್ತೀರಿ yadiyurappa ನವರೇ? ನೀವು ಎಂ ಎಲ್ ಆಗಿದ್ರಿ, ಮುಖ್ಯಮಂತ್ರಿಗಳಾಗಿದ್ರಿ, ನಿಮ್ ಮಗ ಎಂ ಪಿ ಆದ.